ಸೊ ಅಗಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾನು ನಿಮಗೆ ಒಂದು ಬೆಸ್ಟ್ ಡೀಲ್ ಬಜಾರ್ ಅನ್ನೋ ಒಂದು ಗ್ರೂಪ್ ಬಗ್ಗೆ ಹೇಳ್ತೀನಿ ಸೊ ಈ ಗ್ರೂಪಲ್ಲಿ ನಿಮಗೆ ಅತಿ ಕಡಿಮೆ ಬೆಲೆಯಲ್ಲಿ ಬೆಸ್ಟ್ ಕ್ವಾಲಿಟಿ ಬಟ್ಟೆ ಸೇಲ್ ಆಗುತ್ತೆ ಸೊ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಇದೆ ಬೇಗ ಬೇಗನೆ ಹೋಗಿ ಇವ್ರ ಗ್ರೂಪಿಗೆ ಜಾಯ್ನ್ ಆಗಿ ಸೊ ಇವ್ರ ಗ್ರೂಪ್ ಲಿಂಕ್ ಏನಲ್ಲಿ ಅಪ್ಪ ಅಂದರೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಕೆಳಗಡೆ ಸೊ ಡೀಲ್ ಬಜಾರ್ ಅಂತ ಒಂದು ಲಿಂಕ್ ಇದೆ ಸೊ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ವಾಟ್ಸಪ್ ಗ್ರೂಪಿಗೆ ನೀವು ಜಾಯ್ನ್ ಆಗ್ತೀರಾ ಸೊ ಅತಿ ಕಡಿಮೆ ಬೆಲೆಯಲ್ಲಿ ಬೆಸ್ಟ್ ಕ್ವಾಲಿಟಿ ಬಟ್ಟೆ ಸೇಲ್ ಆಗ್ತಾಯಿದೆ ಸೊ ಬೇಗ ಬೇಗನೆ ಹೋಗಿ ನೀವು ಜಾಯ್ನ್ ಆಗಿ ನೀವು ಆರ್ಡ್ರ್ ಮಾಡಿ ಸೊಗಸ್ಟ್ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ I never see the lights out They get me overdrive Fancy on a fast car last